ಸ್ನೇಹಿತರೆ ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. gruhalakshmi ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಒಂದು ಮುಖ್ಯವಾದಂತಹ ಮಾಹಿತಿ ಇದೆ. 16,000ಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಅಂದ್ರೆ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಹಣವನ್ನ ವರ್ಗಾವಣೆ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ಹಣ ವರ್ಗಾವಣೆ ಆಗ್ತಾ ಇಲ್ಲ, ಅಂದ್ರೆ ಅವರ ಬ್ಯಾಂಕ್ ಖಾತೆಗಳಿಗೆ ಹಣ ವರ್ಗಾವಣೆ ಆಗ್ತಾ ಇಲ್ಲ. ಯಾಕೆ ವರ್ಗಾವಣೆ ಆಗ್ತಾ ಇಲ್ಲ, ಕಾರಣ ಏನು ಅಂತ ನೋಡೋದಾದ್ರೆ ನೋಡಿ, ತಾಂತ್ರಿಕ ದೋಷದಿಂದ ಸಾಲ ಮಾಡಿದಂತವರು ಕೂಡ, ಅಂದ್ರೆ ಸಾಲವನ್ನ ಮಾಡಿ ಸಾಲ ಇದ್ದಂತವರು ಕೂಡ ಈ ಒಂದು gruhalakshmi ಯೋಜನೆಯ ಹಣ ವರ್ಗಾವಣೆ ಆಗ್ತಾ ಇಲ್ಲ. ಕೇವಲ gruhalakshmi ಯೋಜನೆಯ ಫಲಾನುಭವಿಗಳು ಅಂದ್ರೆ ಮಹಿಳೆಯರು ಮಾಡಿರುವಂತಹ ಸಾಲ ಅಲ್ಲ, ಒಂದ್ ವೇಳೆ ಅವರ ಮಗ ಏನಾದ್ರು ಅಥವಾ ಅವರ ಗಂಡ ಏನಾದ್ರು ಸಾಲ ಮಾಡಿದ್ರೆ ಸೊ ಅಂತವರಿಗೂ ಕೂಡ ಈ ಒಂದು ಯೋಜನೆಯಿಂದ ಹಣ ಬರ್ತಾ ಇಲ್ಲ. ಹಾಗಾದ್ರೆ ಸಾಲ ಮಾಡಿದ್ರೆ gruhalakshmi ಯೋಜನೆ ಹಣ ಯಾಕೆ ಬರೋದಿಲ್ಲ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ, ಇದರ ಬಗ್ಗೆ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆನೂ ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ ಇದ್ರ ಬಗ್ಗೆ. ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಒಂದು ಮಾಹಿತಿಯನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ವಿಷಯದ ಕಡೆ ಬರೋಣ. ಇಲ್ಲಿ 16,000ಕ್ಕಿಂತ ಹೆಚ್ಚಿನ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಅವರ ಖಾತೆಗಳಿಗೆ ಹಣ ಹಾಕುವಂತ ಸಂದರ್ಭದಲ್ಲಿ, ಅಂದ್ರೆ ಹಣವನ್ನ ವರ್ಗಾವಣೆ ಮಾಡುವಂತ ಸಂದರ್ಭದಲ್ಲಿ ಹಣ ವರ್ಗಾವಣೆ ಆಗ್ತಾ ಇಲ್ಲ. ಕಾರಣ ಏನಕ್ಕೆ ಅಂತ ನೋಡೋದಾದ್ರೆ GST payers ಅಂದ್ರೆ ತೆರಿಗೆ ಪಾವತಿದಾರರು ಅಂತ ಬರ್ತಾ ಇದೆ. ಅದು ತಾಂತ್ರಿಕ ದೋಷದಿಂದ ಬರ್ತಾ ಇದೆ. ಅಂದ್ರೆ ಇಲ್ಲಿ ಯಾರು ತೆರಿಗೆಯನ್ನ ಪಾವತಿ ಮಾಡ್ತಾ ಇಲ್ಲ, GST ಅನ್ನ ಪೇ ಮಾಡ್ತಾ ಇಲ್ಲ, ತೆರಿಗೆಯನ್ನ ಯಾರು ಪಾವತಿ ಮಾಡ್ತಾ ಇಲ್ಲ ಅಂತವರಿಗೂ ಕೂಡ ಇಲ್ಲಿ ತೆರಿಗೆ ಪಾವತಿದಾರರು ಅಂತ ತಾಂತ್ರಿಕ ದೋಷದಿಂದ ಅಲ್ಲಿ ತೋರಿಸ್ತಾ ಇದೆ. ಸೊ ಹಾಗಾಗಿ ಇಲ್ಲಿ 16,000ಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಅಂದ್ರೆ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಹಣ ವರ್ಗಾವಣೆ ಆಗ್ತಾ ಇಲ್ಲ ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತಿಳಿಸಿದೆ. ಸರ್ಕಾರ ಇಲ್ಲಿ ಇನ್ನೊಂದು ಮುಖ್ಯವಾದಂತಹ ಮಾಹಿತಿಯನ್ನು ಕೊಟ್ಟಿದೆ. ಯಾರು ತೆರಿಗೆಯನ್ನ ಪಾವತಿ ಮಾಡ್ತಾ ಇಲ್ಲ ಅಂತವರು ಕೂಡ ಯಾಕೆ ಟ್ಯಾಕ್ಸ್ ಪೇಯರ್ಸ್, GST payers ಅಂತ ಯಾಕೆ ಬರ್ತಾ ಇದೆ ಅನ್ನೋದಕ್ಕೆ ಒಂದು ಕಾರಣನೂ ಕೂಡ ಕೊಟ್ಟಿದ್ದಾರೆ. ಸಮಸ್ಯೆ ಏನಾಗಿದೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ಬೆಳೆ ಸಾಲ ಒಂದು ಬಿಟ್ಟು, ಕೃಷಿಗೆ ಸಂಬಂಧಪಟ್ಟ ಬೆಳೆ ಸಾಲ ಒಂದು ಬಿಟ್ಟು, ವೈಯಕ್ತಿಕ ಸಾಲ ಅಂದ್ರೆ personal loan, vehicle loan, emergency loan, so ಇತರೆ ಲೋನ್ಗಳನ್ನ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು ಅಥವಾ ಬ್ಯಾಂಕ್ ನಲ್ಲಿ ತಗೊಂಡಿರ್ತಾರೆ. ಸೊ ಈ ಬ್ಯಾಂಕ್ ನಲ್ಲಿ ಲೋನ್ ಅನ್ನ ಏನು ತಗೊಂಡಿರ್ತಾರೆ, ಅವರ ಗಂಡ ಆಗಿರ್ಬೋದು ಅಥವಾ ಅವರ ಮಗ ಆಗಿರ್ಬೋದು, ಸೊ ಯಾರು ಬೇಕಾದ್ರೂ ತಗೊಂಡಿರ್ಬೋದು ಅಥವಾ ಆ ಮಹಿಳೆನೇ ತಗೊಂಡಿರ್ಬೋದು. ಸೊ ಈ ಲೋನ್ ಅನ್ನ ಏನು ತಗೊಂಡಿರ್ತಾರಲ್ಲ, ಈ ಲೋನ್ಗೆ ಅಂದ್ರೆ ಈ ಒಂದು ಸಾಲಕ್ಕೆ GST ಅನ್ನ ಹಾಕ್ತಾರೆ, ಅಂದ್ರೆ goods and service tax ಅಂತ ಹಾಕ್ತಾರೆ ಆ ಒಂದು ಸಾಲಕ್ಕೆ. ಸೊ ಈ ಸಾಲಕ್ಕೆ ಏನು GST ಕಟ್ಟಿರ್ತಾರಲ್ಲ, ಅಂದ್ರೆ GST ಅನ್ನ ಪೇ ಮಾಡಿರ್ತಾರಲ್ಲ, ಸೊ ಇದಕ್ಕೆ ಇಲ್ಲಿ GST payers ಅಂದ್ರೆ ತೆರಿಗೆ ಪಾವತಿದಾರರು ಅಂತ ಇಲ್ಲಿ ತೋರಿಸ್ತಾ ಇದೆ ಅಂತೆ. ಸೊ ಕಾರಣ, ಆ ಒಂದು ಬ್ಯಾಂಕ್ ಅಕೌಂಟ್ಗೆ ಪ್ಯಾನ್ ಕಾರ್ಡ್ ಲಿಂಕ್ ಆಗಿರುತ್ತೆ, ಅದೇ ರೀತಿ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ, ಮತ್ತೆ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ಗೆ ಲಿಂಕ್ ಆಗಿರುತ್ತೆ. ಇದರಿಂದ 16,000ಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಅಂದ್ರೆ ಅವರ ರೇಷನ್ ಕಾರ್ಡ್ ಏನಿದೆ, ಅವರ ರೇಷನ್ ಕಾರ್ಡ್ ಅನ್ನ ಸ್ಟೇಟಸ್ ಅನ್ನ ಚೆಕ್ ಮಾಡಿದಾಗ ಇಲ್ಲಿ ತೆರಿಗೆ ಪಾವತಿದಾರರು ಅಂತ ತಾಂತ್ರಿಕ ದೋಷದಿಂದ ಬರ್ತಾ ಇದೆ. ಹಾಗಾದ್ರೆ ನೀವು ಕೇಳ್ಬೋದು, ಸಾಲಕ್ಕೆ ಕಟ್ಟಿರುವಂತಹ GST ತೆರಿಗೆಯನ್ನ ಕಟ್ಟಿದ್ರೆ ನಮ್ಗೆ gruhalakshmi yojane ಹಣ ಬರೋದಿಲ್ವಾ, ನಾವು gruhalakshmi yojane ಹಣ ಪಡೆಯೋದಕ್ಕೆ ಅರ್ಹರಿಲ್ವಾ ಅಂತ ನೀವು ಕೇಳಬಹುದು. ಸೊ ಇದಕ್ಕೆ ಉತ್ತರವನ್ನ ಕೊಡೋದಾದ್ರೆ ಖಂಡಿತವಾಗ್ಲೂ ನೀವು ಮಾಡಿರುವಂತಹ ಸಾಲಕ್ಕೆ ಅಥವಾ ನಿಮ್ಮ ಗಂಡ ಆಗಿರ್ಬೋದು, ನಿಮ್ಮ ಮಕ್ಕಳು ಆಗಿರ್ಬೋದು ಮಾಡಿರುವಂತಹ ಸಾಲಕ್ಕೆ ನೀವು ಕಟ್ಟಿರ್ತೀರಲ್ಲ, ಏನು ತೆರಿಗೆಯನ್ನ ಕಟ್ಟಿರ್ತೀರಲ್ಲ, ಟ್ಯಾಕ್ಸ್ ಅಂದ್ರೆ GST ಅನ್ನ ಕಟ್ಟಿರ್ತೀರಲ್ಲ, ಸೊ ಆ ಒಂದು ತೆರಿಗೆಯನ್ನ ಕಟ್ಟಿದ್ರೆ ಸೊ ನಿಮ್ಗೆ ಖಂಡಿತವಾಗ್ಲೂ gruhalakshmi yojane ಹಣ ಬರೋದು ಸ್ಟಾಪ್ ಆಗೋದಿಲ್ಲ. ಇಲ್ಲಿ ಸರ್ಕಾರ ಹೇಳಿರುವಂತದ್ದು ಎಂತಹ ತೆರಿಗೆ ಪಾವತಿದಾರರಿಗೆ ಹಣ ಸಿಗೋದಿಲ್ಲ, gruhalakshmi yojane ಹಣ ಸಿಗೋದಿಲ್ಲ ಅಂತ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆಯನ್ನ ಯಾರು ಪೇ ಮಾಡ್ತಾರೆ ಅವರು ಈ ಒಂದು ಹಣವನ್ನ ಪಡೆಯೋದಕ್ಕೆ ಅರ್ಹರಿರೋದಿಲ್ಲ ಅಂತ ಹೇಳಿದ್ದಾರೆ, ಅಂದ್ರೆ ಅವರಿಗೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೇನೆ GST number ಇರುವಂತವ್ರು ಒಂದು ಬಿಸ್ನೆಸ್ ಅನ್ನ ಮಾಡ್ತಾ ಇರ್ತಾರೆ, ಅವರು GST file ಅನ್ನ ಮಾಡ್ತಿರ್ತಾರೆ, ಮತ್ತೆ ಪ್ರತಿ ವರ್ಷನೂ ಕೂಡ ಒಂದು GST ಅನ್ನ ಪೇ ಮಾಡ್ತಾರೆ, ಅಂತವರಿಗೆ ಈ ಒಂದು ಯೋಜನೆ ಹಣ ಸಿಗೋದಿಲ್ಲ, ಅವರಿಗೆ ಅರ್ಹರಿರೋದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಸಾಲಕ್ಕೆ ಕಟ್ಟುವಂತಹ GST ಏನಿದೆ ಸೊ ಅದಕ್ಕೆ ಯಾವುದೇ ರೀತಿಯಾದಂತಹ ನಿರ್ಬಂಧ ಇಲ್ಲ, ಇದು ತಾಂತ್ರಿಕ ದೋಷದಿಂದ ಆಗಿರುವಂತದ್ದು. ಸೊ ಇದಷ್ಟೇ ಅಲ್ಲ, ಇನ್ನೊಂದು ಕೂಡ ರೀಸನ್ ಇರುವಂತದ್ದು, ಸಾಲಕ್ಕೆ ಏನು ಜಮೀನನ್ನ ಕೊಟ್ಟಿರ್ತಾರಲ್ಲ, ಸೊ ಅಂತವರ ರೇಷನ್ ಕಾರ್ಡು ಕೂಡ ಇಲ್ಲಿ GST payers list ಗೆ ಸೇರಿಸಿದ್ದಾರಂತೆ. ಸೊ ಈ ರೀತಿಯಾಗಿ ತಾಂತ್ರಿಕ ದೋಷದಿಂದ 16,000ಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಹಣ ವರ್ಗಾವಣೆ ಆಗ್ತಾ ಇಲ್ಲ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, ಸಾಲಕ್ಕೆ GST ಅನ್ನ ಕಟ್ಟಿರ್ತಾರಲ್ಲ, ಅಂದ್ರೆ ತೆರಿಗೆಯನ್ನ ಕಟ್ಟಿರ್ತಾರಲ್ಲ, ಸೊ ಆ ಒಂದು ತೆರಿಗೆಯನ್ನೇ ಇಲ್ಲಿ ತೆರಿಗೆ ಪಾವತಿದಾರರು ಅಂತ ತಾಂತ್ರಿಕ ದೋಷದಿಂದ ಮಿಸ್ಟೇಕ್ ಆಗಿ ಇಲ್ಲಿ ರೇಷನ್ ಕಾರ್ಡಿನಲ್ಲಿ ತೋರಿಸ್ತಾ ಇದೆ. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಹಣ ವರ್ಗಾವಣೆ ಆಗ್ತಾ ಇಲ್ಲ. ಇಲ್ಲಿ ತುಂಬಾ ಜನ ಮಹಿಳೆಯರು ತಲೆ ಕೆಡಿಸ್ಕೊಬಿಟ್ಟಿದ್ರು, ನಮ್ಮ ಒಂದು ಡಾಕ್ಯುಮೆಂಟ್ಸ್ ಎಲ್ಲಾನು ಕೂಡ ಕರೆಕ್ಟ್ ಆಗಿದೆ, ನಾವು ಹಣವನ್ನು ಪಡೆಯೋದಕ್ಕೆ ಅರ್ಹರಿದ್ದೀವಿ, eKYC ಆಗಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದೆ, ಆದ್ರೆ ನಮ್ಗೆ ಹಣ ಬರ್ತಾ ಇಲ್ಲ, ಪ್ರತಿ ತಿಂಗಳು ಎಲ್ಲರಿಗೂ ಕೂಡ ಹಣ ಬರ್ತಾ ಇದೆ, ನಮ್ಗೆ ಹಣ ಬರ್ತಾ ಇಲ್ಲ. ಸೊ ಈ ರೀತಿಯಾಗಿ ಯಾರು ತಲೆ ಕೆಡಿಸ್ಕೊಂಡಿದ್ರಿ, ಸೊ ಅವ್ರಿಗೆ ಈ ರೀತಿಯಾಗಿ ಆಗಿರ್ಬೋದು. ಒಂದ್ಸಾರಿ ನಿಮ್ಮ ಒಂದು gruhalakshmi yojane status ಅನ್ನ ಚೆಕ್ ಮಾಡಿಸ್ಕೊಳ್ಳಿ, ಯಾರಿಗೆ gruhalakshmi yojane ಹಣ ಬರ್ತಾ ಇಲ್ಲ ಅವರಿಗೆ. ಸೊ ಈ ರೀತಿಯಾಗಿ ತಾಂತ್ರಿಕ ಕಾರಣದಿಂದ ಅಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಯಾರು ತೆರಿಗೆ ಪಾವತಿ ಮಾಡ್ತಾ ಇರಲ್ಲ ಅಂತವರಿಗೂ ಕೂಡ ತೆರಿಗೆ ಪಾವತಿದಾರರು ಅಂತ ಬರ್ತಾ ಇದೆ. ಹಾಗಾದ್ರೆ ಈ ರೀತಿ ಆದ್ರೆ ಏನ್ ಮಾಡ್ಬೇಕು? ಒಂದ್ ವೇಳೆ ನಿಮ್ಗೇನಾದ್ರೂ gruhalakshmi yojane ಹಣ ತುಂಬಾ ದಿನಗಳಿಂದ ಬರ್ತಾ ಇಲ್ಲ, ನಮ್ಗೆ 9ನೇ ಕಂತಿನ ಹಣ ಬಂದಿಲ್ಲ, 11ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ನೀವು ಒಂದ್ಸಾರಿ ನಿಮ್ಮ gruhalakshmi yojane ಸ್ಟೇಟಸ್ ಅನ್ನ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮ 1, karnataka 1 ಮತ್ತೆ ಬೆಂಗಳೂರು 1 ಕೇಂದ್ರಗಳಲ್ಲಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ತಾನೆ, ಅಲ್ಲಿ ಚೆಕ್ ಮಾಡಿಸ್ಕೊಳ್ಳಿ. ಒಂದ್ ವೇಳೆ ನೀವು ತೆರಿಗೆಯನ್ನ ಪಾವತಿ ಮಾಡ್ತಾ ಇಲ್ಲ, ಆದ್ರೂ ಕೂಡ ನೀವು ತೆರಿಗೆ ಪಾವತಿದಾರರು ಅಂತ ಬಂದಿದೆ ಅಂತಂದ್ರೆ ನಿಮ್ಗೆ ಹಣ ಬರೋದು ನಿಂತೋಗಿರುತ್ತೆ. ಸೊ ಅವಾಗ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇರುತ್ತಲ್ಲ, ನಿಮ್ಮ ತಾಲೂಕಾಗಿರ್ಬೋದು ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು, ನಿಮ್ಮ ಹತ್ತಿರದಲ್ಲಿ ಯಾವ್ದಿದೆ ನಿಮ್ಗೆ ಸಂಬಂಧಪಟ್ಟ ಸಂಬಂಧಪಟ್ಟಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನಾವು ಯಾವುದೇ ತೆರಿಗೆಯನ್ನ ಪಾವತಿ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲೊಂದು ಲೆಟರ್ ಅನ್ನ ಕೊಡಿ. ಲೆಟರ್ ಅನ್ನ ಕೊಟ್ಟ ನಂತರ, ಅಂದ್ರೆ ಪತ್ರವನ್ನ ಕೊಟ್ಟ ನಂತರ, ಸೊ ಅಲ್ಲಿ ವೆರಿಫಿಕೇಶನ್ ಅನ್ನ ಮಾಡಿ ಒಂದ್ ವೇಳೆ ನೀವು ನಿಜವಾಗ್ಲೂ ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ದೀರಾ ಇಲ್ವಾ ಅಂತ ಅವರು ವೆರಿಫಿಕೇಶನ್ ಮಾಡಿ, ನೀವು ತೆರಿಗೆಯನ್ನ ಪಾವತಿ ಮಾಡ್ತಾ ಇಲ್ಲ, ಆದ್ರೆ ಬೈ ಮಿಸ್ಟೇಕ್ ಆಗಿ ಈ ರೀತಿ ಆಗಿದೆ ಅಂತ ಅವ್ರಿಗೆ ಏನಾದ್ರು ಗೊತ್ತಾಯ್ತು ಅಂತಂದ್ರೆ, ಸೊ ಅದನ್ನ ಸರಿ ಮಾಡಿ, ಆ ಒಂದು ತಾಂತ್ರಿಕ ದೋಷವನ್ನ ಸರಿ ಮಾಡಿ ನಿಮ್ಗೆ ಮುಂದಿನ ದಿನಗಳಲ್ಲಿ ಹಣವನ್ನ ಹಾಕೋದಕ್ಕೆ ಅನುಕೂಲವನ್ನ ಮಾಡಿಕೊಡ್ತಾರೆ. ಹಾಗಾಗಿ ಯಾರಿಗಾದ್ರೂ ಈ ರೀತಿ ಆಗಿದ್ರೆ ತಪ್ಪದೆ ಆದಷ್ಟು ಬೇಗ ಈ ಒಂದು ಕೆಲಸವನ್ನ ನೀವು ಮಾಡ್ಲೇಬೇಕು. ಸರ್ಕಾರ ಕೂಡ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಒಂದು ಆದೇಶವನ್ನ ಕೊಟ್ಟಿದೆ. ಏನ್ ಆದೇಶವನ್ನ ಕೊಟ್ಟಿದೆ ಅಂತ ನೋಡೋದಾದ್ರೆ, ಸೊ ಈ ರೀತಿಯಾಗಿ ತಾಂತ್ರಿಕ ದೋಷದಿಂದ ಅರ್ಹತೆ ಇದ್ರೂ ಕೂಡ GST payers ಅಂತ ಏನ್ ಬರ್ತಾ ಇದೆ ಅಂದ್ರೆ ಯಾರು GST payers ಆಗಿರೋದಿಲ್ಲ ಅವರು ಕೂಡ GST payers ಅಂತ ಯಾರಿಗೆ ಬರ್ತಾ ಇದೆ, ಸೊ ಇಂಥವರ ಮಾಹಿತಿಗಳನ್ನ ಬೇಗ ಕಲೆಕ್ಟ್ ಮಾಡಿ, ಸೊ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕೊಡಬೇಕು ಅಂತ ಇಲ್ಲಿ ಸರ್ಕಾರ ಒಂದು ಆದೇಶವನ್ನು ಕೂಡ ಕೊಟ್ಟಿದೆ. ಇವಾಗ ಮತ್ತೆ ಇದರ ವೆರಿಫಿಕೇಶನ್ ಕೂಡ ಮಾಡ್ತಾ ಇದ್ದಾರೆ. ಯಾರು ನಿಜವಾದ GST ಪಾವತಿದಾರರು, ಯಾರು ನಕಲಿ ಪಾವತಿದಾರರು ಅಂತ ಇಲ್ಲಿ ವೆರಿಫಿಕೇಶನ್ ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಪ್ರೋಸೆಸ್ ಕೂಡ ನಡೀತಾ ಇದೆ. ಸೊ ಈ ಒಂದು ವೆರಿಫಿಕೇಶನ್ ಮಾಡುವಂತಹ ಒಂದು ಕೆಲಸವನ್ನ ತೆರಿಗೆ ಇಲಾಖೆ ಮತ್ತೆ ವಾಣಿಜ್ಯ ಇಲಾಖೆಗೆ ಸರ್ಕಾರ ಕೊಟ್ಟಿದೆ. ಈಗ ಆದಾಯ ತೆರಿಗೆ ಇಲಾಖೆ ಹಾಗೇನೆ ವಾಣಿಜ್ಯ ಇಲಾಖೆ ಈ ಎರಡು ಇಲಾಖೆನೂ ಕೂಡ ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದಾರಂತೆ. ಅಂದ್ರೆ ನಕಲಿ ಯಾರು, ಅಸಲಿ ಯಾರು, ನಿಜವಾದ GST payers ಯಾರು, ಯಾರು GST payers ಅಲ್ಲ ಅನ್ನುವಂತ ಒಂದು ಪ್ರೋಸೆಸ್ ಅನ್ನ, ಒಂದು ವೆರಿಫಿಕೇಶನ್ ಅನ್ನ ಮಾಡ್ತಾ ಇದೆಯಂತೆ. ಈ ಒಂದು ಪ್ರೋಸೆಸ್ ಕಂಪ್ಲೀಟ್ ಆದ್ಮೇಲೆ ಆದಾಯ ತೆರಿಗೆ ಇಲಾಖೆ ಮತ್ತೆ ವಾಣಿಜ್ಯ ಇಲಾಖೆ ಏನು ಮಾಹಿತಿಯನ್ನ ಕೊಡುತ್ತಲ್ಲ ಸರ್ಕಾರಕ್ಕೆ, ಸೊ ಆ ಒಂದು ಮಾಹಿತಿ ಬಂದ ನಂತರ ಅರ್ಹರಿಗೂ ಕೂಡ ನಾವು ಹಣವನ್ನ ಜಮೆ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರ ಹೇಳಿರುವಂತದ್ದು. ಹಾಗಾಗಿ ಇಲ್ಲಿ ವೆರಿಫಿಕೇಶನ್ ಪ್ರೋಸೆಸ್ ನಡೀತಾ ಇದೆ. ಎಷ್ಟು ದಿನ ನಡೆಯುತ್ತೆ ಅದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ಮಾಹಿತಿ ಇಲ್ಲ ಸದ್ಯಕ್ಕೆ, ಬಟ್ ನಡೀತಾ ಇದೆ. ಯಾವಾಗ ಮುಗಿಯುತ್ತೆ ಅಂತ ಗೊತ್ತಿಲ್ಲ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಿಮ್ಗೆ ತಿಳಿಸ್ಕೊಡ್ತೀನಿ. ಆದ್ರೆ ನಿಮ್ಗೇನಾದ್ರೂ ತುಂಬಾ ದಿನಗಳಿಂದ gruhalakshmi yojane ಹಣ ಬರ್ತಾ ಇಲ್ಲ, 3-4 ತಿಂಗಳುಗಳ ಅಥವಾ 3-4 ಕಂತುಗಳ ಹಣ ಬಂದಿಲ್ಲ ಅಂತಂದ್ರೆ ಸ್ಟೇಟಸ್ ಅನ್ನ ಚೆಕ್ ಮಾಡಿಸಿ. ಸೊ ಈ ರೀತಿಯಾಗಿ GST payers ಅಂತ ಏನಾದ್ರು ಬಂದಿದ್ರೆ, ಸೊ ನೀವು ತಕ್ಷಣ ಹೋಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನೀವು ನಾವು ಯಾವುದೇ GST ಅನ್ನ ಪೇ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ಪತ್ರವನ್ನ ಕೊಡಿ ಅಥವಾ ಇಲಾಖೆಗೆ ಮಾಹಿತಿಯನ್ನ ಕೊಡಿ. ಸೊ ಅವರು ಅದನ್ನ ಸರಿಪಡಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ನಿಮ್ಗೂ ಕೂಡ ಆ ಒಂದು ಕೆಲಸವನ್ನ ಮಾಡಿಕೊಡ್ತಾರೆ. ಇದು gruhalakshmi yojane ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್ ಸ್ನೇಹಿತರೆ. ಇದೇ ರೀತಿಯಾದಂತಹ ಅಪ್ಡೇಟ್ ಗಳನ್ನ ಪಡೆಯೋದಕ್ಕೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.